ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಿಂಗಾರು ಹಂಗಾಮಿನ ಕಾರ್ಯಕ್ರಮವನ್ನು ಮಾನ್ಯ ಜನಪ್ರಿಯ ಶಾಸಕರಾದಂಥ ಶ್ರೀ JTPatil ಸರು ನಡೆಸಿಕೊಡ್ಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ವಿತರಣಾ ಕಾರ್ಯಕ್ರಮದ ಆ, ಅಧ್ಯಕ್ಷತೆ ವಹಿಸ್ತಕ್ಕಂಥ ಸನ್ಮಾನ್ಯ ಆ, ಶಾಸಕರ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಸ್ವಾಗತ ಕೋರ್ತಾ, ಇವಾಗ ಆ, ಹಿಂಗಾರಿ ಬಿತ್ತನೆ ಬೀಜ, ಇದರಲ್ಲಿ ನಾವು ಹಿಂಗಾರಿ ಜೋಳ ಇದೆ, ಕಡಲೆ ಇದೆ, ಆಮೇಲೆ ಸೂರ್ಯಕಾಂತಿ ಇದೆ. ಆ, ಜೋಳ ಮತ್ತು ಕಡಲೆ ಸಹಾಯಧನದಲ್ಲಿ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಆ ಎಲ್ಲ ರೈತರಿಗೆ, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಜನರಲ್ ಆಗಿರ್ಬೋದು, ದೊಡ್ಡ ರೈತರಾಗಿರ್ಬೋದು, ಐದು ಎಕರೆವರೆಗೆ ಸಹಾಯಧನದಲ್ಲಿ ನಾವು ಎಲ್ಲರಿಗೂ ವಿತರಣೆ ಮಾಡ್ತಾ ಇದ್ದೀವಿ. ಹಾಗೆ ಸೂರ್ಯಕಾಂತಿ, ಸೂರ್ಯಕಾಂತಿನ ಇದು ಉಚಿತವಾಗಿ ವಿತರಣೆ ಮಾಡ್ತಾ ಇದ್ದೀವಿ. ಇದು ಎರಡು ಸಾವಿರದ ಬೆಲೆ ಬಾಳೋದು, ಎರಡು ಕೆ ಜಿ ಬೀಜ. ಈಗ ನಾವು ಎಣ್ಣೆ ಕಾಳನ್ನ ಅದಕ್ಕೂ ಎಣ್ಣೆನ ಬೇರೆ ದೇಶದಿಂದ ಆಮದು ಮಾಡೋ ಕಾರಣಕ್ಕಾಗಿ ಇದರ ಉತ್ಪಾದನೆ ಜಾಸ್ತಿ ಮಾಡೋ ಉದ್ದೇಶದಿಂದ ಎಲ್ರಿಗೂ ಆ, ಉಚಿತವಾಗಿ ವಿತರಣೆ ಮಾಡ್ತಾ ಇದೀವಿ. ಇದಾದ್ಮೇಲೆ ಸ್ಪ್ರಿಂಕ್ಲರ್ ಮತ್ತು ಡ್ರಿಪ್ ಇರಿಗೇಷನ್ದು. ಈಗ ನಾವು ನೀರು ಸಾಕಷ್ಟು ಇದೆ ಅಂತ ತಕ್ಷಣ ಧಾರಾಳವಾಗಿ ಜಾಸ್ತಿ ಅವಶ್ಯಕತೆಗಿಂತ ಜಾಸ್ತಿ ನಾವು ನೀರಾವರಿ ನೀರು ಹಾಕಬಾರ್ದು. ಸೊ ಅದ್ರ ಜೊತೆಗೆ ಅದು ಜಾಸ್ತಿ ನೀರು ಹಾಕೋದ್ರಿಂದ ನಾವು ಬೇರುಗಳು ಕೂಡ ಉಸಿರಾಡ್ದೇ ಉತ್ಪಾದನೆಯೂ ಕಡಿಮೆ ಆಗುತ್ತೆ, ಆ, ಬೆಳೆಗೂ ಕೂಡ ಆ, ಇಳುವರಿನೂ ಕಡಿಮೆ ಆಗುತ್ತೆ, ನಮ್ಮ ಭೂಮಿ ಹಾಳಾಗುತ್ತೆ. ಇದೆಲ್ಲ ಉದ್ದೇಶದಿಂದ ಎಲ್ಲ ರೈತರಿಗೆ ಎಸ್ ಸಿ ಎಸ್ ಟಿ ಜನರಿಗೆ ಸ್ಪ್ರಿಂಕ್ಲರ್ ಮತ್ತು ಡ್ರಿಪ್ ಇರಿಗೇಷನ್ನ ಶೇಕಡ ತೊಂಬತ್ತರಷ್ಟು ಸಹಾಯಧನದಲ್ಲಿ ಕೊಡ್ತಾ ಇದ್ದೀವಿ. ಅದೇ ಥರನಾಗಿ ಆ, ನಮ್ಮ ಇಂಪ್ಲಿಮೆಂಟ್ಸ್, ಈಗ ಟ್ರ್ಯಾಕ್ಟರ್ ಡ್ಯಾನ್ ಇಂಪ್ಲಿಮೆಂಟ್ಸ್, ಈಗ ಲೇಬರ್ ಸಿಗ್ತಕ್ಕಂಥ ಸಂಖ್ಯೆ ಕಡಿಮೆ ಆಗಿದೆ. ಬೇಗ ನಮ್ಮ ಬಿತ್ತನೆ ಆಗಲಿ, ಬೇಗ ಕೃಷಿ ಚಟುವಟಿಕೆ ನಡೀಲಿ ಅಂತ ತಕ್ಷಣ ಟಿಲ್ಲರು, ರೋಟೋವೇಟರು ಅವನು ಕೂಡ ಆ, ಶೇಕಡ ಐವತ್ತರಷ್ಟು ಜನ ಜನರಲ್ ರೈತ ಬಾಂಧವರಿಗೆ, ಶೇಕಡ ತೊಂಬತ್ತರಷ್ಟು ಎಸ್ ಸಿ ಎಸ್ ಟಿ ರೈತ ಬಾಂಧವರಿಗೆ ಇವತ್ತು ಆ, ಸಾಂಕೇತಿಕವಾಗಿ ವಿತರಣೆ ಮಾಡಲಿದ್ದೀವಿ. ಉಳಿದ ಎಲ್ಲ ರೈತರು ಕೂಡ ಸಹಾಯಧನದಲ್ಲಿ ನಮಗೆ ರೈತ ಸಂಪರ್ಕ ಕೇಂದ್ರ ಅರ್ಜಿ ಹಾಕಿ ಅದರ ಸ- ಸದುಪಯೋಗ ಪಡ್ಕೊಳ್ಬೇಕಂತ ಕೇಳ್ತಾ ಇದೀವಿ. ಜೊತೆಗೆ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಜೈವಿಕ ಗೊಬ್ಬರ, ಜೈವಿಕ ಪೀಡನಾಶಕ, ನಾವೆಲ್ಲದಕ್ಕೂ ಬರೀ ಕೆಮಿಕಲ್ ಅಂತ ಅಂತಿಮ ಇದಕ್ಕೆ ಹೋಗೋದು ಬೇಕಾಗಿಲ್ಲ. ಈಗ ಟ್ರೈಕೋಡರ್ಮ್ ಅಂತಕ್ಕಂಥ ಜೈವಿಕ ಪೀಡನಾಶಕ ಏನ್ ಮಾಡ್ತೈತಿ, ನಮ್ಗೆ ಆ, ರೋಗ ಮತ್ತು ಕೀಟ ಬರ್ತಕ್ಕಂಥದ್ದನ್ನ ಅದೇ ಸಾಯಿಸುತ್ತೆ, ನಮ್ಗೆ ಆ, ಮಿತ್ರವಾಗಿ ಇದು ಮಾಡುತ್ತೆ. ಈಗ ನಾವು ಕಬ್ಬಿನಲ್ಲಿ ಆ, ಗೊನ್ನೆ ಹುಳ ಅಂತ ಹೇಳ್ತೀವಿ, ಅದಕ್ಕೆ ನಾವು ನೇರವಾಗಿ ಕೆಮಿಕಲ್ ಹಾಕ್ಬೇಕಾಗಿಲ್ಲ. ಮೆಟಾರೈಸಿಮ್ ಅಂತಕ್ಕಂಥ ಒಂದು ಜೀವಾಣು ಅದು ಏನ್ ಮಾಡ್ತೈತೆ, ನಾವು ಗೊನ್ನೆ ಹುಳನ ಸಾಯಿಸುತ್ತೆ. ಆ ಥರದ ಬಳಸ್ಬೇಕಂತ ನಾವು ಕೇಳ್ತೀವಿ. ಜೊತೆಗೆ ನಾವು ಕಬ್ಬು ಆ, ಏನು ಕಟಾವು ಮಾಡಿದ್ಮೇಲೆ ರೌದಿ ಬರ್ತಾ, ರೌದಿನ ಸುಡಬಾರ್ದು ದಯವಿಟ್ಟು. ಸುಡೋದ್ರಿಂದ ನಮಗೆ ವಾಯು ಮಾಲಿನ್ಯ ಆಗುತ್ತೆ. ಜೊತೆಗೆ ಅಲ್ಲಿ ಅಷ್ಟು ಗೊಬ್ಬರದ ಅಂಶನ ಸುಟ್ಟಂಗಾಗುತ್ತೆ. ಆ ಗೊಬ್ಬರನ ನಾವು ಅಲ್ಲೇ ಕಳಿಸುವಂಗೆ ಮಾಡ್ಬೇಕಾದ್ರೆ ಆ ಜೀವಾಮೃತ ಅಂತ ಬರುತ್ತೆ, O W C organic waste decomposer ಅಂತ ಬರ್ತೈತೆ. ನಾವೇನು ಮಾಡ್ತೀವಿ, ನಮ್ಮ ದನಕರುಗಳಿಲ್ಲ, ನಾವು ಹೆಂಗ್ ಮಾಡೋದು ಅನ್ಕೊಂಡು ತಿಪ್ಪೆ ಗೊಬ್ಬರ ಇಲ್ಲ, ಗಂಜಲ ಅನ್ನೋದು ಬೇಡ, ಅದಕ್ಕೆ ಪರ್ಯಾಯವಾಗಿದೆ ಜೀವಾಮೃತ ಇದೆ, ಗೋಕೃಪಾಮೃತ ಇದೆ, O W organic waste decomposer ಅಂತ ನಾವು ಕೇಂದ್ರ ಸರ್ಕಾರ ಬಳಸ್ಬೇಕಂತ ನಮ್ಮಲ್ಲಿ ಆ, ಆ, ಕೇಳ್ಕೊಳ್ತಾ ಇದೀವಿ. ಜೊತೆಗೆ ಅಂತರ ಬೆಳೆಯಾಗಿ ನಾವೇನು ಎರಡು ಕಬ್ಬಿನ ಸಾಲ ಮಧ್ಯೆ ಆ, ನಾವು ಖಾಲಿ ಬಿಟ್ಟಿರ್ತೀವಿ. ಆ ಖಾಲಿ ಬಿಟ್ಟರೆ ಅಲ್ಲಿ ಬೆಳೆಗಳು ಕಳೆಗಳು ಜಾಸ್ತಿ ಬರ್ತದೆ, ಕಸ ಜಾಸ್ತಿ ಬರುತ್ತೆ. ಆಮೇಲೆ ಗೊಬ್ಬರ ನೀರು ಅದನ್ನ ಬಳಸ್ಕೊಂಡು ನಮಗೆ ಅನಾನುಕೂಲ ಆಗತ್ತೆ ಹೊರತು ಅನುಕೂಲ ಆಗಲ್ಲ. ಅದ್ರ ಬದಲಾಗಿ ಏನು ಮಾಡಬೇಕು, ಮಧ್ಯದಲ್ಲಿ ನಾವು ಸೋಯಾಬೀನ್ ಹಾಕೋದು, ಆ, ಶೆಂಬೆ, ಆ, ಚೆಂಬೆ ಮತ್ತು ಸೆಣಬು ಹಾಕೋದಕ್ಕಾಗಲಿ, ತರಕಾರಿನೂ ಹಾಕಿದ್ದಾರೆ. ಆಮೇಲೆ ಅದರಲ್ಲಿ ಸ್ವೀಟ್ ಕಾರ್ನ್ ಅಂತಕ್ಕಂಥ ಮುಸ್ಕಿನ ಜೋಳನೂ ಹಾಕಿದ್ದಾರೆ. ಈ ಥರ ಮಾಡೋದ್ರಿಂದ ಹೆಚ್ಚುವರಿ ಇಳುವರಿ ಬರ್ತೈತೆ, ಆ, ಕಸ ಆ, ಬರ್ತಕ್ಕಂಥದ್ದನ್ನು ತಡೀತೈತೆ. ಇದೆಲ್ಲ ಮಾಡಿ ಅಂತರ್ ಬೆಳೆ ಮಾಡಿ ಅಂತ ಕೇಳ್ಕೊತಾ ಇದೀವಿ. ಜೊತೆಗೆ ನಮಗೆ ಬರೀ ಕೃಷಿ ಮಾತ್ರ ಅವಲಂಬಿತ ಇರಬಾರ್ದು ರೈತ ಬಾಂಧವರು, ಕೃಷಿ ಜೊತೆಗೆ ತೋಟಗಾರಿಕೆನೂ ಮಾಡಬೇಕು. ಆಮೇಲೆ ಕೋಳಿ, ಕುರಿ, ಮೇಕೆ ಅದನ್ನು ಕೂಡ ಮಾಡಬೇಕು. ಈಗ ಮಾಡೋದ್ರಿಂದ ಜೊತೆಗೆ ಅರಣ್ಯ ಸಸ್ಯಗಳ ಸುತ್ತಲೂ ನಾವು ಅರಣ್ಯ ಸಸ್ಯಗಳನ್ನ ಹಾಕಬೇಕು. ಒಂದು ಕೈ ಕೊಟ್ಟರೆ ಇನ್ನೊಂದಾದ್ರೂ ಬರ್ತೈತೆ. ಸೊ ಸಮಗ್ರ ಕೃಷಿ ಮಾಡೋದ್ರಿಂದ ರೈತರಿಗೆ ವರ್ಷ ಪೂರ್ತಿ ನಿರಂತರವಾಗಿ ಆದಾಯ ಬರ್ತೈತೆ, ನಿರಂತರವಾಗಿ ಕೆಲಸ ಇರುತ್ತೆ. ಈ ದೃಷ್ಟಿಯಿಂದ ರೈತ ಬಾಂಧವರು ಹಿಂದೆಲ್ಲ ಮಾಡ್ತಾ ಇದ್ವಿ. ಈಗ ನಾವು ಏಕ ಬೆಳೆ ಪದ್ಧತಿ, ಏಕ ಆ, ಕೃಷಿ ಪದ್ಧತಿ ಈ ಥರ ಮಾಡ್ತಾ ಇದೀವಿ. ಆ, ಸಾವಯವ ಕೃಷಿ ಮಾಡಿ, ಸಮಗ್ರ ಕೃಷಿ ಮಾಡಿ. ಇನ್ನು ಸಾವಯವ ಕೃಷಿ ಮಾಡಿದ್ರೆ ನಮಗೆ ಬರಲ್ಲ ಅಂತ ಹೇಳ್ತಾರೆ, ಆದಾಯ ಅಥವಾ ಇಳುವರಿ ಬರಲ್ಲ ಅಂತ. ಅದು ಸುಳ್ಳು. ಮೊದಲೊಂದು ಒಂದು ವರ್ಷ ಎರಡು ವರ್ಷ ಬರ್ಲಿಕ್ಕಿಲ್ಲ, ಆದರೆ ಮೂರು ವರ್ಷ ನಾವು ಸತತವಾಗಿ ಮಾಡೋದ್ರಿಂದ ನಿರಂತರವಾಗಿ ಬರ್ತೇವೆ. ನೂರ ಇಪ್ಪತ್ತೈದು ಟನ್ನು ಆ ಕಬ್ಬನ್ನು ಸಾವಯವ ಬೆಳೆದ ಉದಾಹರಣೆ ನಮ್ಮ ಜಿಲ್ಲೆಯಲ್ಲೇ ಇದ್ದಾವೆ. ಸೊ ಅದ್ರ ಜೊತೆಗೆ ನಾವೇನು ಮಾಡಬೇಕು, ಸೆಣಬು ಮತ್ತು ಚೆಂಜೆ ಆ, ಚೆಂಬೆ ಅಂತಕ್ಕಂಥದ್ದು ಅದು ಹಸಿರೆಲೆ ಗೊಬ್ಬರ. ಅದನ್ನು ಮಾಡೋದ್ರಿಂದ ಒಂದು ಎಕರೆಗೆ ಏಳರಿಂದ ಎಂಟು ಟನ್ನನ್ನು ಸಾವಯವ ಗೊಬ್ಬರ ಹಾಕಿದಂಗೆ ಆಗುತ್ತೆ. ಅದು ಹೂವು ಆಡೋಕ್ಕಿಂತ ಮುಂಚೆ ಅದನ್ನು ಮುಳುಗಿಸಿ ನಾವು ರೋಟರ್ ಮುಖಾಂತರ ಮಾಡಿ ಓಡೋಬಿಸಲ್ಲಿ ಹಾಕಿದರೆ ಮೂರು ತಿಂಗಳು ಕಳ್ತು ಬಿಡ್ತೈತೆ ಅದು. ಸೊ ನಾವು ಏಳರಿಂದ ಎಂಟು ಟನ್ ಗೊಬ್ಬರ ಎಲ್ಲಿ ಸಿಗುತ್ತೆ? ಸೊ ಅದನ್ನು ಹಸಿರು ಗೊಬ್ಬರ ಮುಖಾಂತರ ಮಾಡಬೇಕು. ಆಮೇಲೆ ಜೀವಾಮೃತ ಬಳಸ್ರಿ, ಗೋಕೃಪಾಮೃತ ಬಳಸಿ, ಆರ್ಗ್ಯಾನಿಕ್ ವೇಸ್ಟ್ ಡಿಕಂಪೋಸರ್ ಬಳಸಿ, ಎರೆಹುಳ ಗೊಬ್ಬರ ಮಾಡಿ, ಗೋಬರ್ ಗ್ಯಾಸ್ ಮಾಡಿ, ಇವೆಲ್ಲ ಅನುಕೂಲ ಪಡೆದು ಸಾವಯವದಿಂದ ನಾವು ನಮ್ಮ ಖರ್ಚು ಕಡಿಮೆ ಆಗುತ್ತೆ. ಆ, ಜೀವಿ ನಾವು ಭೂಮಿನ ನಾವು ಸಂರಕ್ಷಿಸಂಗಾಗುತ್ತೆ. ಜೊತೆಗೆ ನಮ್ಗೆ ಅದರಿಂದ ಉತ್ಪಾದನೆ ಆಗ್ತಕ್ಕಂಥ ಆಹಾರ ಕೂಡ ನಾವು ನಾವು ಉಪಯೋಗಿಸೋದ್ರಿಂದ ಅದು ನಮಗೆ ಆರೋಗ್ಯಕ್ಕೆ ಅನುಕೂಲಕರ ಆಗುತ್ತೆ. ಇದಲ್ಲದೆ ರೈತ ಬಾಂಧವರು ನಾವು ಎಷ್ಟು ಬೆಳೆದ್ರೂ ಕೂಡ ಅದಕ್ಕೆ ಮೌಲ್ಯವರ್ಧನೆ ಮಾಡದೇ ಇದ್ರೆ ಮತ್ತೆ ನಾವು ಲಾಭನ ಇನ್ನೊಬ್ಬರು ಕೊಟ್ಟಂಗಾಗುತ್ತೆ. ಅದು ಒಂದು ಎರಡು ಮೂರು ಉದಾಹರಣೆ ಸಮೇತ ಹೇಳ್ಬಿಡ್ತೀವಿ. ನಮ್ಮಲ್ಲಿ ಒ ಡಿ ಒ ಬಿ ಮತ್ತು P M F M E ಅಡಿಯಲ್ಲಿ ಆ, ಕಬ್ಬನ್ನ ಬೆಲ್ಲ ಮಾಡೋದಕ್ಕೆ ಆ, ಹದಿನೈದು ಲಕ್ಷದವರೆಗೆ ನಾವು ಸಹಾಯಧನ ಕೊಡ್ತೀವಿ. ಆ, ದಯವಿಟ್ಟು ರೈತ ಬಾಂಧವರು ಅದರ ಸದುಪಯೋಗ ಪಡ್ಕೋಬೇಕು. ಏನಾಗುತ್ತೆ, ನಾವು ಕಬ್ಬನ್ನ ಫ್ಯಾಕ್ಟ್ರಿ ಹಾಕಿದ್ರೆ ಮೂರು ಸಾವಿರ ರೂಪಾಯಿ ಒಂದು ಟನ್ನಿಗೆ ಸಿಗ್ಬೋದು. ಅದನ್ನು ಬೆಲ್ಲ ಮಾಡಿದ್ರೆ ಆರು ಸಾವಿರ ಸಿಗುತ್ತೆ. ಅದನ್ನು ನೀವು ಜ್ಯೂಸ್ ಮಾಡಿದ್ರೆ ಪಡಿಬೋದು. ಈ ಉದಾಹರಣೆ ರೈತರನ್ನ ಹಿಡಿದು ಈಗ ನಾಗರ ಇರತಕ್ಕಂಥ ಲಕ್ಷ್ಮಣ ಬೀಳೂರ್ ಇರ್ತಕ್ಕಂಥ ಸಾವಯವ ಕೃಷಿಕರು ಈ ಥರ ಮಾಡ್ತಾ ಇದ್ದಾರೆ. ಅಲ್ಲದೆ ಇನ್ನೂ ನಮ್ಮ ಜಿಲ್ಲೆ ಇರ್ತಕ್ಕಂಥ ಸಂಗಾತಿ ಇರ್ತಕ್ಕಂಥ ರೈತರು ಆ, ಮಾಲಿಂಗಪ್ಪ ಇಟ್ನಾಳ್ ಅಂತ, ಅದಕ್ಕೆ ಶುಂಠಿ ಬೆಲ್ಲ ಮಾಡಿ ಆ, ನಾವು ಬೆಂಗಳೂರಲ್ಲಿ ಮಾಡ್ತಾರೆ ಸರ್. ಅದು ಚಾಕ್ಲೇಟ್ಸ್ ಥರ ಸಿಗ್ತದೆ ಸರ್. ಆ, ಶುಂಠಿ ಬೆಲ್ಲ ಮಾಡಿ ಬೆಂಗಳೂರಲ್ಲಿ ಪ್ರತಿ ಅಪಾರ್ಟ್ಮೆಂಟಿಗೆ ಹೋಗಿ ಆ, ರವಿವಾರ ಮತ್ತು ಯಾವ ರಜೆಗಳ ದಿನಗಳಲ್ಲಿ ಹತ್ತು ಗಂಟೆ ಒಂದು ಅಪಾರ್ಟ್ಮೆಂಟ್ ಹೋದ್ರೆ ಹನ್ನೆರಡು ಗಂಟೆ ಇನ್ನೊಂದು ಅಪಾರ್ಟ್ಮೆಂಟ್ ಹೋಗ್ತಾರೆ. ಆ ಥರ ಮಾಡೋದ್ರಿಂದ ನಮ್ಗೆ ಸಾಕಷ್ಟು ರೈತರನ್ನೇ ಆ, ಲಾಭ ಮೌಲ್ಯವರ್ಧನೆ ಮಾಡಿ ಲಾಭ ಪಡೆಯೋಕ್ಕೆ ಅವಕಾಶ ಇದೆ. ಆ, ಸರ್ಕಾರದಿಂದ ಸಹಾಯಧನ ಕೂಡ ಹದಿನೈದು ಲಕ್ಷದವರೆಗೆ ಕೊಡ್ತೀವಿ. ಆಮೇಲೆ ಕವಾ ಮಾಡೋದ್ರಿಂದ, ಕವಾ ಈಗ ಹಾಲಿನ ಉತ್ಪಾದನೆ ಕವಾ ಮಾಡೋಕ್ಕೂ ಕೂಡ ನಾವು ಆ, ಹದಿನೈದು ಲಕ್ಷದವರೆಗೆ ಸಹಾಯಧನ ಕೊಡ್ತೀವಿ. ರೊಟ್ಟಿ ಮಷಿನ್ ಮಾಡ್ತಂದು ಬರುತ್ತೆ. ಆಮೇಲೆ ಎಣ್ಣೆ ಗಾಣ ಎಣ್ಣೆ ಗಾಣ ಹಾಕೋದಕ್ಕೂ ನಾವು ಸಹಾಯಧನ ಕೊಡ್ತೀವಿ. ಆ, ಈಗ ಯಶಸ್ವಿ ರೈತರನ್ನ ನಾವು ಕಲ್ಕೊಂಡು ಆಮೇಲೆ ನಾವು ಕೃಷಿ ಮೇಳ ಆ, ಅಂತ ಕೃಷಿ ವಿಶ್ವವಿದ್ಯಾಲಯ, ತೋಟಗಾರಿಕೆ ವಿಶ್ವವಿದ್ಯಾಲಯ ನಮ್ಮ ಜಿಲ್ಲೆಯಲ್ಲಿದೆ, ಆ, ಕೃಷಿ ವಿಜ್ಞಾನ ಕೇಂದ್ರ ಇದೆ, ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರಗಳು, ಇದೆಲ್ಲ ಅನುಕೂಲ ಪಡೆದು ರೈತರು ಸಹಾಯಧನದ ಹಾಗೂ ತಾಂತ್ರಿಕ ಮಾಹಿತಿಯನ್ನು ಪಡೆದು ಆ, ಅದರ ನಮಗೆ ಸೇವೆ ಸಲ್ಲಿಸಲು ಸದಾವಕಾಶ ಮಾಡಿಕೊಡ್ಬೇಕಂತ ಕೇಳ್ತಾ ಆ ಸನ್ಮಾನ್ಯ ಎಮ್ ಎಲ್ ಎ ಸಾಹೇಬರು ಆ ಪರಿಕರಣ ವಿತರಣೆ ಮಾಡ್ಬೇಕಂತ ಕೇಳ್ತೀನಿ.
ಬೆಂಬಲವಾಗಿ, ಕೃಷಿಕರಿಗೆ ಬೆಂಬಲವಾಗಿ ಒಕ್ಕಟ್ಟಾಗಿ ಸನ್ಫ್ಲವರ್ ಇರ್ಬೋದು, ಸಬ್ಸಿಡಿ ರೂಪದಲ್ಲಿ ಜೋಳ ಮತ್ತು ಕಡಲೆ ಬೀಜ ಇರ್ಬೋದು, ಕೃಷಿ ಉಪಕರಣಗಳಿರ್ಬೋದು ಕೊಡ್ತಾ ಇದ್ದಾರೆ. ನಮ್ಮ ಜಂಟಿ ನಿರ್ದೇಶಕರು ಹೇಳಿದರು, ಇಲ್ಲ ಇಂಥ ರೈತ ಲಾಭ ತಗೊಳ್ತಾರೆ, ಹಿಂಗೆ ಮಾಡ್ತಾರೆ ಅಂತ. ಕ್ವಶನ್ ಮಾರ್ಕ್ ಇರೋದು, ದುಡಿಯೋರು ಯಾರು? ದುಡಿಯೋರು ಯಾರು? ದುಡಿಯೋ ಪ್ರವೃತ್ತಿನ ಕೊಂದು ಬಿಟ್ಟಿವಿ, ಹೋಗಿಬಿಟ್ಟಿದೆ. ಈಗೆಲ್ಲ ಪುಕ್ಕಟೆ ಸಿಗ್ತಾವ, ನಾವು ತೊಗೊಳಕ್ಕೆ ಬಂದಂಗೆ ಆಗೈತಿ ಇವತ್ತು. ಹೊಲದೊಳಗೆ ಯಾರು ತಮ್ಮ ತಮ್ಮ ಹೊಲದೊಳಗೆ ಮತ್ತೊಬ್ಬರಿಂದ ಹೋಗೋದು, ನಾವು ಹೋಗಂತ ಹೇಳೋದಿಲ್ಲ. ನಮ್ಮ ಹೊಲದೊಳಗೆ ಎಷ್ಟು ಪ್ರಾಮಾಣಿಕವಾಗಿ ನಾವು ದುಡಿಮೆ ಮಾಡ್ತೀವಿ ಅನ್ನುವಂಥದ್ದು ಪ್ರಶ್ನೆ ಕೇಳ್ಬೇಕು ಕೃಷಿ ಇಲಾಖೆ. ನೀವಂತೂ ಕೃಷಿ ಇಲಾಖೆ ಹೆಚ್ಚು ಕಡಿಮೆ ಇಷ್ಟಕ್ಕೆ ಸೀಮಿತ ಆಗಿಬಿಟ್ಟಿದ್ದೀರಿ. ಏನು ಬೀಜ ಗೊಬ್ಬರ ಹಂಚೋದು, ಕೃಷಿ ಉಪಕರಣ ಕೊಡೋದು, ಮುಗೀತು, ತಾಡ್ಪತ್ರೆ ಹಂಚೋದು. ಯಾವ ಹೊಲಕ್ಕೆ ಹೋಗಿ ನೀವು ರೈತರಿಗೆ ತಿಳುವಳಿಕೆ ಹೇಳಿ ಹೇಳಿ ನೋಡಿ. ನಿಮ್ಮ ತಾಲೂಕಾ ಮಟ್ಟದ ಅಧಿಕಾರಿಗಳಿರ್ಬೋದು, ಅವ್ರ ಕೆಳಮಟ್ಟದ ಇರ್ಬೋದು, ಅಥವಾ ನೀವು ಜಂಟಿ ನಿರ್ದೇಶಕರು ಇರ್ಬೋದು, ಯಾವ ರೈತರ ಹೊಲಗಳಿಗೆ ಹೋಗಿ ನೀವು ಪಾಠ ಹೇಳಿದ್ದೀರಿ? ಇಲ್ಲ. ಅದಕ್ಕೆ ಹೇಳಿದ್ನಿ, ನಮ್ಮದು ದುಡಿಮೆ ಹೋಗಿದೆ, ನೀವು ಆರಾಮಾಗಿ ಪಗಾರ ತೊಗೊಂಡು ಆಫೀಸ್ನೊಳಗೆ ಕುಂಡಿರ್ತೀರಿ, ಮುಗೀತು, ಇಷ್ಟಕ್ಕೆ ಸೀಮಿತ. ಇವತ್ತು ನಾನು ಎಮ್ ಎಲ್ ಎ ಆಗಿ ಬಂದಿದ್ದೀನಿ, ಇವತ್ತು ಹಂಚಿ ಹೋಗಿಬಿಡ್ತೇನೆ, ಮುಗೀತು ಕೆಲಸ. ನೋಡ್ರಿ, ಒಂದು ಕಾಲಕ್ಕೆ ಯಾವುದೇ ಈ ಹೈಬ್ರಿಡ್ ಬೀಜನೂ ಇದ್ದಿದ್ದಿಲ್ಲ, ಗೊಬ್ಬರನೂ ಇದ್ದಿದ್ದಿಲ್ಲ, ಯಾವುದೂ ಇದ್ದಿದ್ದಿಲ್ಲ. ನಮ್ಮ ನಮ್ಮ ಭೂಮಿಗೆ ಸಾಕಾಗುವಷ್ಟು ಹೆಂಡಿ ಗೊಬ್ಬರ ಹಾಕಿ ಇದಕ್ಕಿಂತಲೂ ಎರಡು ಪಟ್ಟು ಜಾಸ್ತಿ ನಮ್ಮ ತಂದೆಯವರ, ನಮ್ಮ ಅಂದ್ರೆ ನಮ್ಮ ತಂದೆ ಸಮಕಾಲೀನರು ಉತ್ಪನ್ನ ತೆಗಿತಾ ಇದ್ದರು. ಇವತ್ತೇನಾಗಿದೆ ನಮ್ಮ ಭೂಮಿ ಪರಿಸ್ಥಿತಿ? ಮಣ್ಣಿನ ಅಂಶವನ್ನು ಹೆಚ್ಚೆಚ್ಚು ಹಾಳು ಮಾಡಿದ್ದೀವಿ, ಅದನ್ನು ಕಾಲ್ಗೈ ಅನ್ನುವಂಥದ್ದು ಕೊಂದೇ ಬಿಟ್ಟಿದ್ದೀವಿ. ಯಾವುದು ಮಾರ್ಕೆಟ್ನೊಳಗೆ ರೇಟ್ ಜಾಸ್ತಿ ಇದ್ದರೆ ಅದಕ್ಕೆ ಬೆನ್ನು ಹತ್ತಿ ಹಾಕೋದು, ಕೊನೆಗೆ ಅದು ಮಾರ್ಕೆಟ್ನೊಳಗೆ ಒಟ್ಟು ಹೆಚ್ಚಾಗ ಭೂಮಿಯೊಳಗೆ ನಮಗೆ ಲುಕ್ಸಾನ್ ಆದ್ರೆ ಕೈ ಕೈ ಸಾಲ ಮಾಡೋದು, ಕಾಲು ಸಾಲ ಮಾಡೋದು, ಬ್ಯಾಂಕಿನ ಸಾಲ ಮಾಡೋದು, ಈ ಸ್ಥಿತಿ ನಿರ್ಮಾಣ ಆಗಿದೆ. ಇದು ಇದಾಗಬಾರ್ದು. ಇಲ್ಲಿಯವರೆಗೆ ರೈತ ಸ್ವಾವಲಂಬಿ ಜೀವನ ನಡೆಸಿ. ಇವತ್ತು ನೀವು ಕನ್ನೇರಿ ಮಠಕ್ಕೆ ಹೋಗ್ರಿ, ಕೊಲ್ಲಾಪುರ ಹತ್ತಿರ ಕನ್ನೇರಿ ಮಠ, ನಮ್ಮಲ್ಲಿ ನಮ್ಮ ಜಿಲ್ಲಾದವರು ಅವರು, ಬಿಜಾಪುರ ಜಿಲ್ಲೆ, ಮೊದಲು ಅಖಂಡ ಬಿಜಾಪುರ ಜಿಲ್ಲೆ, ಈಗ ಬಿಜಾಪುರ ಜಿಲ್ಲೆ. ಆ ಅವ್ರದ್ದು ಮುದ್ದೇಬಿಹಾಳ ಏನಿದೆ ಕನ್ನೇರಿ ಮಠ ಸ್ವಾಮಿಗಳು ಒಂದು ಎಕರೆ ಒಳಗೆ ಐದು ಮಂದಿ ಕುಟುಂಬ ಎಲ್ಲಿನೂ ಒಂದು ಪೈಸಾ ಸಾಲ ಇರಲಾರ್ದ ನಿರ್ವಹಣೆ ಮಾಡಿ ಕೊನೆಗೆ ವರ್ಷದ ಅಖರಿಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಊಟ ಮಾಡುವಂಥ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಮಾದರಿಯ ಒಂದು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ನೂರಕ್ಕೆ ನೂರಷ್ಟು ಸಾವಯವ ಮುಖಾಂತರ ಅವರು ಮಾಡ್ತಾ ಇದ್ದಾರೆ. ದನಗಳನ್ನು ಸಾಕಣೆ ಮಾಡಿದ್ದಾರೆ. ಅದನ್ನು ಆಯುರ್ವೇದ ಇವತ್ತು ನಮ್ಮ ಬೆಳೆಗಳಿಗೆ ಬೇಕಾಗುವಂಥ
ಮಜ್ಜಿಗೆ ಕೀಟನಾಶಕ, ಮಜ್ಜಿಗೆ ಕೀಟನಾಶಕ ಮತ್ತು ಮಜ್ಜಿಗೆಯಿಂದ ಹುಳಿ ಮಜ್ಜಿಗೆಯಿಂದ ಗೋಕುಪ್ರ ಅಂತ ಮಾಡ್ತಾರೆ.
ಅಲ್ಲ ಅದಕ್ಕೇನು ಹೆಸರು ಅಂತಾರಮ್ಮ, ಹಾಂ ಗೋಕೋ ಗೋಕಾಮೃತ. ಅದನ್ನು ನೀವು ಹೊಡೆದು ಬಿಟ್ಟರೆ ಅಂದ್ರೆ ಯಾವುದೂ ಗೊಬ್ಬರ ಬೇಕಾಗಿಲ್ಲ, ಮತ್ತೊಂದು ಬೇಕಾಗಿಲ್ಲ, ರೋಗವೂ ಬರೋದಿಲ್ಲ.
ಹೌದು ಹೌದು,
ಯಾರು ಮಾಡೋರು ಯಾರು ಅದನ್ನು ಕೇಳ್ತೇನೆ ನಿಮಗೆ, ಮಾಡೋರು ಬೇಕಲ್ಲ. ಈಗ ಎಲ್ಲಿಂದ ನಾನು ಎರಡು ರೂಪಾಯಿ ಕೊಂಡು ಡಬ್ಬಿ ತರಿಸಿದ್ದೆ, ಅದು ವೇಸ್ಟ್ ಡಿಕಂಪೋಸ್ ಅಂತೇಳಿ.
ವೇಸ್ಟ್ ಕಂಬ
ವೇಸ್ಟ್ ಡಿಕಂಪೋಸ್ ಅದನ್ನು ಐದು ದಿವಸ ಬೆಲ್ಲ ಹಾಕಿ ಅದನ್ನು ಹಾಕಿ ನಾವು ಐದು ದಿವಸ ಮಾಡಿದ್ರೆ, ಅದನ್ನು ಸ್ಪ್ರೇ ಮಾಡಿದ್ರೆ ಯಾವ ಶ್ರೀಗಂಧದ ಗಿಡಕ್ಕೆ ನಾವು ಔಷಧ ಇದನ್ನು ಗೊಬ್ಬರ ಬ್ಯಾಡ ಅಂತೀವಿ, ಅದು ಸಹಿತ ಮೂರು ದಿವಸದೊಳಗೆ ಅದರ ಎಲೆಗಳಲ್ಲಿ ಬದಲಾವಣೆ ಕಾಣ್ತಾ ಇದ್ದೆ ನಾನು, ಕಂಡಿದ್ದೀನಿ.
ಹೌದು,
ಯಾರೂ ಮಾಡ್ತಾ ಇಲ್ಲ. ಇವತ್ತು ನಾವು ಎಲ್ಲ ತಂದಿಟ್ಟೆ, ಒಂದು ಹದಿನಾಲ್ಕು ಹದಿನೈದು ಬ್ಯಾರಲ್ ತಂದಿಟ್ಟೆ, ಒಂದು ಏಳ್ನೂರು ಬಾಕ್ಸ್ ತಂದಿಟ್ಟೆ, ನೀರಿನ ವ್ಯವಸ್ಥೆ ಮಾಡಿದೆ, ಎತ್ಕೊಂಡು ಹೋಗಿ ಹಾಕು ತಡಕತೈತಿ, ಎಷ್ಟು ಹೊಲ ಉದ್ದೈತಿ ಇಲ್ಲ, ಅಷ್ಟುದ್ದು ಪೈಪ್ಲೈನ್ನ ಮಾಡಿಕೊಟ್ಟೆ, ಅಲ್ಲಿ ಕೊಳಿತಾ ಇದ್ದಾವೆ.
ಅದಕ್ಕೆ
ಅದಕ್ಕೆ ಏನಾಗಿದೆ, ನಾವು ಒಕ್ಕಲ್ತನ ಸತ್ತು ಹೋಗಿದೆ. ಅನಿವಾರ್ಯಪ್ಪ ಕ ಯಾರು ಅತ್ಯಂತ ಕೃಷಿ ಮೇಲೆ ಪ್ರೇಮ ಅದಾರ, ಎಕರೆ ಎಕರೆ ಎರಡು ಎಕರೆ ನಾಲ್ಕು ಎಕರೆ ಭೂಮಿ ರೈತರು ಅದಾರ, ಅವ್ರು ಅಷ್ಟೇ ದುಡಿಮೆ ಮಾಡ್ಲಿಕ್ಕೆ ಹತ್ತಿದ್ದಾರೆ ಇವತ್ತು. ನಾವಂತೂ ಅಬ್ಸೆಂಟ್ಲಿ ಲ್ಯಾಂಡ್ಲಾರ್ಡ್, ನಾವು ನಮ್ಮೆಲ್ಲ ಒಕ್ಕಲ್ತನ ಫೋನ್ ಮೇಲೆ ಹಾಕವು, ಫೋನ್ ಮೇಲೆ ಒಕ್ಕಲ್ತನ ಮಾಡ್ತೀವಿ ನಾವು. ಈ ಪ್ರವೃತ್ತಿಯಿಂದ ಇದನ್ನು ಹಾಳು ಮಾಡಿದ್ವಿ. ಅಷ್ಟೇ ಅಲ್ಲ, ಇವತ್ತೇನಾಗಿದೆ, ಬೇಕಾಬಿಟ್ಟಿ ಸರ್ಕಾರಿ ಗೊಬ್ಬರ, ಆನಂತರ ಕೆಮಿಕಲ್ಸು, ಆನಂತರ ಇನ್ಸೆಕ್ಟಿಸೈಡ್ಸು, ಪೆಸ್ಟಿಸೈಡ್ಸು ಹೊಡಿಲಕ್ಕೆ ಇಡೀ ಯಾವುದು ತಿನ್ನೋ ಪರಿಸ್ಥಿತಿ ಒಳಗಿಲ್ಲ. ಕಾಯಿಪಲ್ಯ ಇರ್ಬೋದು, ಹಣ್ಣಂಪಲ ಇರ್ಬೋದು, ಇವೆಲ್ಲ ನಮ್ಮ ತಿನ್ನುವ ಆಹಾರ ಪದಾರ್ಥಗಳಿರ್ಬೋದು, ಯಾವುದೂ ತಿನ್ನಲಿಕ್ಕೆ ಯೋಗ್ಯವಾಗಿಲ್ಲ.
ನೀವೇನು ಮಾಡ್ತೀರಿ ಹೇಳಿ ನೋಡಿ. ಈಗ ನೀವು ಮೊನ್ನೆ ಒಬ್ಬರು ಅಧಿಕಾರಿ ಜೋಡಿ ಚರ್ಚೆ ಮಾಡೋದು ನಡೀತಿ, ಆಕಳಿಗೆ ಕೊಡುವಂಥ ಫಾಡರ್ ಏನಿದೆ, ಫೀಡ್ ಏನಿದೆ, ಏನು ರೆಡಿಮೇಡ್ ಫೀಡ್, ಅದರೊಳಗೆ ಆ ಇದನ್ನು ಹಾಕ್ತಾರಂತೆ. ಏನ್ರಿ ಅದು ನಿಮ್ಗೆ ಇದು ಕೋಳಿ ದೌಡ್ ಬೆಳಿಲಿಕ್ಕೆ ಹಾಕ್ತಾರೇನು ನಿಮ್ಮ ಇದ್ರ ಹಾಂ ಸ್ಟೆರಾಯ್ಡ್ ಸ್ಟಿರಾಯ್ಡ್ ಹಾಕಿ ಪೌಡ್ರ್ ತಯಾರು ಮಾಡಿ ಕೊಡ್ತಾರೆ. ಆಮೇಲೆ ಯೂರಿಯಾ ಹಾಕ್ತಾರೆ. ಟೆಸ್ಟ್ ಮಾಡಿಸ್ರಿ ಎಲ್ಲ ಎಲ್ಲ ರೈತರ ಮನೆಯೊಳಗೇನು ಹಾಲು ಶಾಂಪಲ್ ಟೆಸ್ಟ್ ಮಾಡಿಸ್ರಿ, ಎಷ್ಟು ಅವು ಕೆಮಿಕಲ್ ಪೂ ಪೂರಿತವಾಗಿದೆ ಅನ್ನೋ ಗುರ್ತಕೈತಿ. ಯಾವ ಮಾಡೋದಿಲ್ಲ ನೀವು ಇಲಾಖೆಯವರು. ಇವತ್ತು ಕರೆದ್ರಿ ನನಗಟ್ಟು ಒಂದು ಏನೋ ಪುಸ್ತಕ ಕೊಟ್ರಿ, ಇವತ್ತು ಸಬ್ಸಿಡಿ ಹಂಚಿದ್ವಿ, ನಿಮ್ಮದು ಡ್ಯೂಟಿ ಮುಗೀತಿ, ನಮ್ಮದು ಡ್ಯೂಟಿ ಮುಗೀತಿ. ಯಾರು ರೈತರು ನೀವು ನಿಮ್ಮ ಮಣ್ಣಿನ ಪರೀಕ್ಷೆ ಮಾಡಿಸ್ತೀರಿ ಹೇಳ್ರಿ. ಮಣ್ಣಿನ ಪರೀಕ್ಷೆ ಮಾಡಿಸಿ ಯಾವುದೇ ಒಂದು ಬೆಳೆ ಮಾಡ್ಬೇಕಂದ್ರೆ ಆ ಮಣ್ಣು ಪರೀಕ್ಷೆ ಆಗಬೇಕು. ಮಣ್ಣಿನ ಪರೀಕ್ಷೆ ಒಳಗೆ ಏನೇನು ಕೊರತೆ ಇದೆ ಅನ್ನುವಂಥದ್ದನ್ನು ತಿಳ್ಕೊಂಡು ನೀವು ಏನಾದರೂ ಗೊಬ್ಬರ ಹಾಕಿದ್ರೆ ಅದಕ್ಕೆ ಭೂಮಿಗೆ ಲಾಭ ಕೊಡ್ತೈತಿ, ಬೆಳೆಗಳಿಗೆ ಲಾಭ ಕೊಡ್ತೈತಿ. ಇಲ್ಲಿಗೆ ಏನಾಕತಿ, ಏನೂ ಪ್ರಯೋಜನ ಆಗೋದಿಲ್ಲ, ನಿಮ್ಮದು ರೊಕ್ಕನೂ ಹಾಳ, ಆ ಬೆಳೆಗಳಿಗೂ ಲಾಭ ಆಗೋದಿಲ್ಲ, ಸರಿಯಾಗಿ ಬೆಳೆನೂ ಬರೋದಿಲ್ಲ. ಆ ಕಾರಣಕ್ಕಾಗಿ ಇವನ್ನ ನೀವು ಅಲ್ಲಲ್ಲಿ ಯಾವಾಗ ಸೆಮಿನಾರ್ ಮಾಡಿ ಪ್ರತಿಯೊಂದು ಊರುಗಳಿಗೆ ನೀವೇನು ಎಲ್ಲಿ ಹೇಳಿ ಎಲ್ಲಿದ್ದಾರೆ, ಪ್ರತಿಯೊಂದು ಊರುಗಳಿಗೆ ಸೆಮಿನಾರ್ ಮಾಡಿ ರೈತರು ಒಂದು ನಾಲ್ಕು ನಾಲ್ಕು ಬೇಡ, ಒಂದೊಂದು ಜಿಲ್ಲಾ ಪಂಚಾಯತಿ ಒಂದು ನಾಲ್ಕು ನಾಲ್ಕು ಪಂಚಾಯತಿ ಕೂಡಿ ಒಂದು ರೈತರನ್ನ ಸೇರಿಸಿ ಒಂದು ದಿವಸದ ಕಾರ್ಯಾಗಾರ ಆಗಬೇಕು. ಮುಂಜಾನೆ ಚಾಲು ಆಯ್ತು ಹತ್ತು ಗಂಟೆಗೆ, ಸಾಯಂಕಾಲ ಐದು ಗಂಟೆವರೆಗೆ ನಿಮ್ಮ ಕಾರ್ಯಾಗಾರ ಆಗ್ಬೇಕು. ತಿಳಿಯೋಕೆ ಹೇಳ್ಬೇಕು ಅವರಿಗೆ. ಈ ಕೆಲಸ ಮಾಡ್ತೀರ, ಹೊಸ ಪ್ರಾರಂಭ ಮಾಡಿರಿ ನೋಡೋಣ. ಹಾಂ, ಇವತ್ತು ನೋಡ್ರಿ ಪುಕ್ಕಟ ಸಿಗ್ತೈತೆ. ನಾನು ಎಷ್ಟು ಮಂದಿ ಹೆಣ್ಮಕ್ಳು ಬಂದಾರ,
ಕೃಷಿ ಸಖಿಯರ್ ಅಂತ ಹೇಳಿ
ಎಷ್ಟು ಮಂದಿ ಕೇಳಿ ಕೇಳಿ ಇಲ್ಲಿ, ಹಾಂ, ಎಷ್ಟು ಮಂದಿ ನಮ್ಮ ಯಜಮಾನರು ಬಂದಾರ. ಇವತ್ತು ಮಹಾತ್ಮ ಗಾಂಧಿಯವ್ರ ಜಯಂತಿ, ಸಿದ್ದರಾಮಯ್ಯನವರು ಐದು ಕಾರ್ಯಕ್ರಮ ಬೇಕು. ಯಾಕೋ ತಾಯಿಗೌಡ್ರೆ, ಸಿದ್ದರಾಮಯ್ಯನವ್ರು ಐದು ಕಾರ್ಯಕ್ರಮ ಬಂದ್ ಮಾಡತ್ ಹೇಳಕತ್ತೀವಿ ನಾವು.
ಮಾಡೋದಲ್ರಿ ಬಂದ್ ನುಕ್ಸಾನ್ ಆಕೈತ್ರಿ, ಇದು ಫಾಯ್ದಾ ಆಕೈತ್ರಿ.
ಮಾ ನಾವು ಮಾಡೋದು ಬೇಡ, ನೀವು ವಾಲಂಟಿಯರ್ ನಾವು ಅಲ್ಲಿ ಅಂತ ಬರೆದು ಕೊಟ್ಬಿಡ್ರಿ.
ಸರ್ ತಗೊಂತಾರೆ, ತಗೊಂಡುನು ವಾಪಸ್ ನಾವೇನ್ ತಿಂದೀವಿ ಅವ್ರದ್ದು ಅಂತಾರೆ ಕೆಲವು ಜನ. ಕೆಲವು ಜನ ತಗೊಂತಿ ನಾವೇ ವಾಪಸ್ ತಿಂದೀವಿ ಅಂತಾರೆ.
ಹಾಂ, ಕರೆಕ್ಟ್, ಅಗದಿ ಕರೆಕ್ಟ್.
ಅವ್ರಿಗೇನಂತಾರ ಏನಂತಾರೆ, ನೀನು ನಿನ್ನ ಶಬ್ದಾಗ ಹೇಳ್ಬೇಡ
ಅದು ನಾವು ತಗೊಂಡಿವಿ ನಾವು ತಗೊಂಡಿವಿ ಅಂತ ಒಪ್ಕೊಂತೀವಿ.
ಬರೋಬರಿ ಅಂಥವ್ರಿಗೆ ನಿನ್ನ ಶಬ್ದ ನೀನೇ ಹೇಳ್ಬೇಡ ಅವ್ರಿಗೆ.
ಅವ್ರಿಗೆ ಗೊತ್ತಾಗೋದಿಲ್ಲ ಸರ್ ಅದು.
ಹಾಂ, ಅವ್ರಿಗೇನಂತ ಕರೀತಾರೆ?
ಉಪ್ಕಾರಗೇಡಿಗಳು ಅಂತ ಕರೀತಾರೆ, ಹೌದಲ್ಲ? ಕೆಟ್ಟ ಶಬ್ದ ಹೇಳೋದು ಬೇಡ, ಸರಳ ಶಬ್ದಗಳು ಉಪ್ಕಾರಗೇಡಿಗಳು. ಅಷ್ಟು ಅವರಲ್ಲಿ ಸ್ವಾಭಿಮಾನ ಇತ್ತಂದ್ರೆ ತೊಗೊಂಡು ಬಿಡ್ಬೇಕು. ಬಸ್ ಹತ್ತಿದ್ರೆ ಟಿಕೆಟ್ ತೊಗೊಂಡು ಒಳಗೆ ಹೋಗಿ ಮಾತಾಡಲಿ ಅವ್ರು. ಬಸ್ ಟಿಕೆಟ್ ತೊಗೊಂಡು ಒಳಗೆ ಹೋಗಿ ಸಿದ್ದರಾಮಯ್ಯ ಕಾರ್ಯಕ್ರಮ ಟೀಕಾ ಮಾಡಲಿ. ಕರೆಂಟ್ ತೊಗೊಳ್ದು ಬಿಡಲಿ, ಫ್ರೀ ಕರೆಂಟ್ ತೊಗೊಳ್ದು ಬಿಡಲಿ, ಎರಡು ಸಾವಿರ ತೊಗೊಳ್ದು ಬಿಡಲಿ, ಪುಕ್ಕಟ ರೇಷನ್ ತೊಗೊಳ್ದು ಬಿಡ್ ಬಿಟ್ಟು ಯಾರ ಮಾತಾಡ್ತಿದ್ರೆ ಅವ್ರ ಮಾತಿಗೆ ಗೌರವ ಕೊಡ್ತೀವಿ ನಾವು. ಎಲ್ಲ ತಗೋದು ಪುಕ್ಕಟ ಬಸ್ನಾಗ ಹತ್ತೋದು, ಮತ್ತು ಸಿದ್ದರಾಮಯ್ಯವ್ರ ಕಾರ್ಯಕ್ರಮ ವಿರುದ್ಧ ಮಾತಾಡೋದು, ಇದ್ಯಾವ ನೀತಿ ಇದು?
ಸರ್, ಅದು ಒಬ್ಬೊಬ್ರಿಗೆ ಬಂದತ್ರ, ಒಬ್ಬೊಬ್ರಿಗೆ ಬಂದೇ ಇಲ್ಲ ರೀ.
ಅದಕ್ಕೆ ಒಟ್ಟಾರೆಯಾಗಿ ಸಬ್ಸಿಡಿ ಇದು ಹೋದ ಸರ್ಕಾರದೊಳಗೆ ಬಂದಾಗಿತ್ತು, ಬಂದಾಗಿತ್ತಿಲ್ರಿ. ಬೀಜ ಗೊಬ್ಬರ ಕೊಡ್ತಿರ್ಬೇಕು ನಿಮ್ಮ ಫರ್ಟಿಲೈಸರ್ಗೆ, ಅದಕ್ಕೆ ಇದಕ್ಕೆ ಸಬ್ಸಿಡಿ ಬಂದ್ ಮಾಡಿದ್ರು.
ಸ್ಟಾರ್ಟ್ ಇತ್ತು ಸರ್, ಆದ್ರೆ ಅಮೌಂಟ್ ಕಡಿಮೆ ಕೊಡ್ತಿದ್ರು ಸರ್. ಅನುದಾನ ಬಿಡುಗಡೆ ಕಡಿಮೆ ಆಗ್ತಿತ್ತು ಸರ್.
ಕಡಿಮೆ ಅನುದಾನ ಬಿಡ್ ಕಡಿಮೆ ಅಲ್ರಿ ಸ್ವಾಮಿ, ಕೇಂದ್ರ ಸರ್ಕಾರದವರು ಕೃಷಿಕರಿಗೆ ಕೊಡುವಂಥ ಇದಕ್ಕೆ ಸಬ್ಸಿಡಿನ ಬಂದ್ ಮಾಡಿದ್ರು. ತೆಗೆದುಕೊಳ್ಳೋದು ಕರೆ ಐತಲ್ಲ. ಮತ್ತೆ ಮತ್ತೀಗ ನಮ್ಮ ಸರ್ಕಾರ ಬಂದ ಬಳಿಕ ನಾವು ಇವತ್ತು ಸಬ್ಸಿಡಿ ರೂಪದೊಳಗೆ ಬೀಜ, ಗೊಬ್ಬರ, ಸಲಕರಣೆಗಳು, ಕೃಷಿ ಉಪಕರಣ ಹೋಗಿದ್ದು ಎಲ್ಲ ಹೋಗಿದ್ದು. ಆಮೇಲೆ ಡ್ರಿಪ್ಪಿಗೆ ಕೊಡುವಂಥ ಸಬ್ಸಿಡಿ ಸಂಪೂರ್ಣ ತೆಗೆದು ಹಾಕಿದ್ರು. ಹಾಂ,
ತೆಗ್ದಿದೆ ಸರ್. ಎಪ್ಪತ್ತೈದು ಎಪ್ಪತ್ತೈದು ಐತೆ.
ಸಬ್ಸಿಡಿ ತೆಗೆದಿದ್ರು, ಇಲ್ಲಿ ಎಪ್ಪತ್ತೈದು. ಮತ್ತು ನಮ್ಮ ಸರ್ಕಾರ ಬಂದ ಬಳಿಕ ಇವತ್ತು ಮತ್ತು ಕೃಷಿಕರಿಗೆ ಡ್ರಿಪ್ ಇರಿಗೇಷನ್ ಇರ್ಬೋದು, ಸ್ಪ್ರಿಂಕ್ಲರ್ ಇರ್ಬೋದು, ಕೃಷಿ ಉಪಕರಣಗಳಿರ್ಬೋದು ಕೊಡ್ಲಿಕ್ಕೆ ಇದರ ಉಪಯೋಗ ಸರಿಯಾಗಿ ಮಾಡ್ಕೊಡ್ರಿ ಅಂತ ತಿಳ್ಕೊಂಡು ನಿಮ್ಮಲ್ಲಿ ರೈತ ಬಾಂಧವರಲ್ಲಿ ವಿನಂತಿ ಮಾಡಿಕೊಂಡು, ಯಾರ್ಯಾರು ತಗೋತೀರಿ ಅದರದ್ದು ಅದರದ್ದು ನಿಮ್ಮ ಕಡೆ ಬೇರೆ ಕೇಳಿ ಕೇಳಿ ಒಂದು ನಿಮಿಷ ಬಿಡಿಸಿ. ನೀವು ಯಾರ್ಯಾರು ಕೊಡ್ತಿಲ್ಲ, ಇದ್ರ ರಿಸಲ್ಟ್ ಏನು ಬಂತು ಅನ್ನೋದು ನಿಮ್ಮಲ್ಲಿ ರೆಕಾರ್ಡ್ ಇರಬೇಕು. ಯಾವ ರೈತರಿಗೆ ನೀವು ಬೀಜ ಕೊಡ್ತೀರಿ, ಯಾವ ರೈತ ಹೊಳ್ಳಿ ಎಷ್ಟು ಫಸಲು ತೆಗೆದ, ಬೆಳೆ ತೆಗೆದ, ಇದು ರಿಸಲ್ಟ್ ಬತ್ತು ಏನು ಅನ್ನೋದು ನಿಮ್ಮಲ್ಲಿ ರೆಕಾರ್ಡ್ ಇಟ್ಟರೆ ಓಕೆ. ನಾ ಅರ್ಥ ಆಯ್ತಲ್ಲ ನಿಮಗೆ? ಅದು ಆ ಕೆಲಸ ಮಾಡಿರಿ. ಹಾಂ, ಓಕೆ, ಧನ್ಯವಾದಗಳು.